Hi friends, ಎಲ್ಲರಿಗೂ ನಮಸ್ಕಾರ. Apoorva Aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸ್ಪೆಷಲ್ ಆಗಿ ಮನೆಯಲ್ಲಿ ಕರ್ಬೂಜ ಹಣ್ಣಿನಿಂದ ಡೆಸರ್ಟ್ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಇವಾಗ ನಾವು ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀವಿ, ಕರ್ಬೂಜ ಹಣ್ಣು, ಆಮೇಲೆ ನೆನೆಸಿಟ್ಟ ಸಾಬುದಾನಿ ಒಂದು ಟೂ ಅವರ್ಸ್ ನೆನೆಸಿಟ್ರೆ ಸಾಕು. ಇವಾಗ ಒಂದು ಬಾಣಲಿಯನ್ನು ತೊಗೊಂಡ್ಬಿಟ್ಟು ಅದಕ್ಕೆ ನೆನೆಸಿಟ್ಟಿರುವ ಸಾಬುದಾನಿ ಹಾಕಿ ಹಾಕಬೇಕು. ಇದಕ್ಕೆ ಎರಡು ಲೋಟ ನೀರು ಮಿಕ್ಸ್ ಮಾಡಿರಬೇಕು. ನಾನು ಮೊದಲು ಮಿಕ್ಸ್ ಮಾಡಿಟ್ಟಿದ್ದೆ, ಸೊ ನಾನು ಹಾಗೆ ಡೈರೆಕ್ಟ್ ಹಾಕಿದ್ದೀನಿ. ಇದನ್ನು ಕುದಿಲಿಕ್ಕೆ ಬಿಡಬೇಕು. ಇವಾಗ ಒಂದು ಜಾರ್ ತೊಗೊಂಡ್ಬಿಟ್ಟು ಕಟ್ ಮಾಡಿರುವ ಕರ್ಬೂಜ ಹಣ್ಣಿನ ಪೀಸನ್ನು ಹಾಕ್ತಿದ್ದೀನಿ. ಇದು ಸ್ಮೂತಾಗಿ ಗ್ರೈಂಡ್ ಆಗಬೇಕು. ನೋಡಿ, ಇವಾಗ ಗ್ರೈಂಡ್ ಮಾಡ್ಕೊತಿದ್ದೀನಿ ನಾನು. ನೋಡಿ, ಇವಾಗ ಓಪನ್ ಮಾಡಿದ್ದೀನಿ, ಹೇಗೆ ಹೇಗೆ ಕಾಣಿಸ್ತಿದೆ ಅಂತ ನಿಮಗೆ. ಸ್ಮೂತಾಗಿದೆ ಇದು. ಇವಾಗ ಬೆಂದಿದೆ ಇದು. ನೀವು ಬೇಕಂದರೆ ಸಣ್ಣದಾಗಿರುತ್ತಲ್ಲ ಆ ಸಾಬುದಾನಿ ತೊಗೋಬೋದು. ಒಂದು ಜಾಳಿಗೆಯನ್ನು ತೊಗೊಂಡ್ಬಿಟ್ಟು ಸಾಬುದಾನಿನ ಅದರಲ್ಲಿ ಹಾಕಿ ಇದು ತಣ್ಣಗಾಗಬೇಕು. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂದರೆ ಇವಾಗ ತಣ್ಣೀರು ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಬರ್ತಿದೆ. ಸಾಬುದಾನಿ ಫುಲ್ ತಣ್ಣಗಾಗಬೇಕು. ಇವಾಗ ನೋಡಿ, ನಾವು ಒಂದು ಬೌಲಲ್ಲಿ ಹಾಕಿದ್ದೀನಿ, ಫುಲ್ ಅದು ತಣ್ಣಗಾಗಿದೆ. ಇವಾಗ ನಾನು ಪೇಸ್ಟ್ ಮಾಡಿರುವ ಕರ್ಬೂಜನ ಹಾಕ್ತಿದ್ದೀನಿ. ನಿಮ್ಗೆ ಯಾವ ಹಣ್ಣು ಇಷ್ಟ ಅಲ್ಲ ಆ ಹಣ್ಣಲ್ಲೇ ಕೂಡ ಮಾತು ಮಾಡ್ಕೋಬೋದು ನೀವು. ಆ್ಯಪಲ್ ಆಗಿರ್ಬೋದು, ಬನಾನ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು. ಇವಾಗ ಇದಕ್ಕೆ ಹಾಲು ಆ್ಯಡ್ ಮಾಡ್ತಿದ್ದೀನಿ. ಇದನ್ನು ಸಕ್ಕರೆ ಹಾಕಿ ಕುದಿಸ್ಬಿಟ್ಟು ತಣ್ಣಗಾದ್ಮೇಲೆ ಹಾಕ್ತಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು. ಇವಾಗ ಕರ್ಬೂಜ ಹಣ್ಣಿನ ಸ್ಪೆಷಲ್ ಡೆಸರ್ಟ್ ರೆಡಿಯಾಗಿದೆ. ಇವತ್ತು ಮಾಡಿರೋ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ಹೇಳಿ. ಮತ್ತಷ್ಟು ಈ ಥರ ರೆಸಿಪಿಗೋಸ್ಕರ Apoorva Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಧನ್ಯವಾದಗಳು.